ಎಲ್ಲರಿಗೂ ಶುಭ ಸಂಜೆ. ಆ, ಶ್ರಮ ಬಿಟ್ಟು ಬೆವರು ಕಟ್ಟಿ ಎಲ್ಲರಿಗೂ ಶುಭ ಸಂಜೆ. ಶ್ರಮ ಬಿಟ್ಟು ಬೆವರು ಕಟ್ಟಿ ರಕ್ತ ಬಸೆದು ಕಾಣದವರ ಹೊಟ್ಟೆ ತುಂಬಿಸುವ ದೇವರು ಅದುವೇ ರೈತ. ಇಲ್ಲಿ ನೆರೆದಿರುವ ಎಲ್ಲ ನನ್ನ BHAKTHARHALLI ಗ್ರಾಮದ ರೈತ ಬಾಂಧವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ನಾವು ಯಾರಿಗೂ ಕಮ್ಮಿ ಇಲ್ಲ ಎಂದು ಕೃಷಿ ಕ್ಷೇತ್ರದಲ್ಲೂ ತಮ್ಮ ಛಾಪು ಮೂಡಿಸಿರುವ ಮಹಿಳಾ ರೈತರಿಗೂ ಹಾಗೂ ಮಕ್ಕಳಿಗೂ ಸ್ವಾಗತ. ಗ್ರಾಮ ಪಂಚಾಯಿತಿ ಸದಸ್ಯರು ಶ್ರೀಯುತ ಕಿಶೋರ್ ಅವರು ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈಗ ರೈತ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ GKVK ವಿದ್ಯಾರ್ಥಿಗಳು. ಆ, ಅದಕ್ಕಾಗಿ ಎಲ್ಲರೂ ಎದ್ದು ನಿಂತು ಆ, ಎದ್ದು ಎದ್ದು ನಿಲ್ಲಬೇಕಂತ ಕೇಳಿ ಕೇಳಿಕೊಳ್ಳುತ್ತೇನೆ.
ಹೇಮಂತ್.
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಅವರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ರಾಜ್ಯಗಳಡಿಯಲಿ ಹಾರಲಿ ಗದ್ದುಗೆ ಮಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಕಿತ್ತುಳುವುದನವ ಬಿಡುವುದೇ ಇಲ್ಲ, ಕಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಬಾಳಿತು ನಮ್ಮಿ ನಾಗರಿಕತೆ ಸಿರಿಮಣ್ಣುಳಿ ನೇಗಿಲನಾಶ್ರಯದಿ. ನೇಗಿಲ ಹಿಡಿದ ಕೈಯ ಭಾರತಿ ದೊರೆಗಳು ದರ್ಪಗಳಾಳಿದರು, ನೇಗಿಲ ಬಲದೊಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿಸುಖ ಕೆಲಸದೆ ದುಡಿವನು ಗೌರವ ಕಾಶಿಸದೆ. ನೇಗಿಲ ಪುರದೊಳಗಡಗಿದೆ ಕರ್ಮ. ನೇಗಿಲ ಪುರದೊಳಗಡಗಿದೆ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ.
ಎಲ್ಲ ಕೈಯೆಲ್ಲ ಮಡ್ಕೊಂಬಿಟ್ರೆ ಕಾಣ್ತಾರೆ. ಒಬ್ರು ಚಪ್ಪಾಳೆ ಹೊಡೆದು ಸುಮ್ಮನೆ ನಿಂತಿರು. G K B K ಕೈಗೆ ಹೊಡೀರಿ ಅಷ್ಟು ಜನ ಇಲ್ಲ, ನೀವಾದ್ರು ಹೊಡಿಬೇಕು.
ಗೀತೆಯನ್ನು ಹಾಡಿದ ಭಾನು ಮತ್ತು ಅವರ ತಂಡದವರಿಗೆ ಧನ್ಯವಾದಗಳು. ಈಗ ಬೀಜಗಳ ಸಂಗ್ರಹಣೆ ಬೀಜಗಳ ಸಂಗ್ರಹಣೆಯನ್ನು ಏಕೆ ಮಾಡಬೇಕು ಮತ್ತೆ ಅದರಿಂದ ಉಪಯೋಗಗಳೇನು ಎಂಬುದರ ಬಗ್ಗೆ ಹೇಳಲು ಬರ್ತಿದ್ದಾರೆ ಪವನ್.
ಎಲ್ಲರಿಗೂ ಎಲ್ಲರಿಗೂ ಶುಭ ಸಂಜೆ. ಇವತ್ತು ನನ್ನ ಟಾಪಿಕ್ ಬೀಜ ಶೇಖರಣೆ. ಬೀಜ ಸಂಗ್ರಹ ಬೀಜ ಸಂಗ್ರಹ ಹಾಗೂ ಬೀಜಗಳನ್ನು ಕಟಾವು ಮಾಡಿದ ಸಮಯದ.
ಮೈ ಪಕ್ಕಕ್ಕೆ ಇಟ್ಕೊಂಡು ಆಡ್ ಬಾಯ್ತ್ ಮಗ್ಳಿಗೆ ಸ್ವಲ್ಪ ಸೌಂಡ್ ಕೊಡು.
ಎಲ್ಲರಿಗೂ ಶುಭ ಸಂಜೆ. ಇವತ್ತು ನನ್ನ ಟಾಪಿಕ್ ಬೀಜ ಶೇಖರಣೆ. ಬೀಜ ಸಂಗ್ರಹ ಹಾಗೂ ಬೀಜಗಳನ್ನು ಕಟಾವು ಮಾಡಿದ ಸಮಯದಿಂದ ಬಿತ್ತನೆ ಬಿತ್ತನೆ ಮಾಡಲು ಸಿದ್ಧವಾಗುವವರೆಗೆ ಸಂರಕ್ಷಿಸುವ ಪ್ರಕ್ರಿಯೆಯಾಗಿದೆ. ಯಾಕೆ ಬೀಜ ಶೇಖರಣೆ ಮಾಡಬೇಕು? ಬೀಜದ ಬೀಜದ ಮೊಳಕೆ ಪರ್ಸೆಂಟೇಜು ಇರಿಸು ಇರಿಸಲು ಪ್ರಯೋಗವಾಗಿದೆ ಪ್ರಮುಖವಾಗಿದೆ. ಕೀಟ ಮತ್ತು ರೋಗದ ಬಾಧೆಯನ್ನು ತಪ್ಪಿಸುತ್ತದೆ. ನಿಮ್ಮ ಹಳ್ಳಿಯಲ್ಲಿ ಪ್ರಮುಖ ಬೆಳೆಗಳು ರಾಗಿ, ಮೆಕ್ಕೆಜೋಳ, ತೊಗರಿ, ಅವರೆ, ಈರುಳ್ಳಿ. ಈರುಳ್ಳಿ. ಬೀಜ ಸಂಗ್ರಹಣೆ ಮಾಡಲು ಬೀಜ ಸಂಗ್ರಹ ಮಾಡಲು ಕೆಲವು ಬೀಜಗಳಿಗೆ.
ಅವುಗಳದೇ ಆದ ತೇವಾಂಶವನ್ನು ಹೊಂದಿರುತ್ತವೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ದ್ವಿದಳ ಧಾನ್ಯಗಳಿಗೆ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ತೇವಾಂಶವನ್ನು ಬೇಕಾಗಿರುತ್ತದೆ. ಮತ್ತೆ ಇನ್ನು ಏಕದಳ ಧಾನ್ಯಗಳಿಗಾಗಿ ಬೇಕಾಗಿರುವುದಂದರೆ ಹನ್ನೆರಡರಿಂದ ಹದಿನಾಲ್ಕು ತೇವಾಂಶವು ಬೇಕಾಗಿರುತ್ತದೆ. ಹೀಗೆ ಬೀಜ ಶೇಖರಣೆ ಹೇಗೆ ಮಾಡುವುದೆಂದರೆ, ಮೊದಲು ಕೊಯ್ಲು ಮಾಡಿದ ನಂತರ ಅವುಗಳನ್ನು ಬಿಸಿಲಿನಲ್ಲಿ, ಜಾಸ್ತಿ ಬಿಸಿಲಿನಲ್ಲಿ ಒಣಗಿಸಬಾರದು. ಅವುಗಳಿಗೆ ನೆರಳು ಬಿಸಿಲಿನಲ್ಲಿ ಒಣಗಿಸಿ ಅವುಗಳನ್ನು ಅದರಲ್ಲಿರುವ ಕಲ್ಲು ಮತ್ತು ಮಣ್ಣಿನ ಕೆಲವು ಇದುಗಳನ್ನು ತೆಗೆದು ಅವುಗಳನ್ನು ಸಪರೇಟ್ ಮಾಡಿ ಅವುಗಳಿಗೆ ಬೀಜಗಳಿಗೆ ಸಮ ಸ್ವಲ್ಪ ಉಪಯುಕ್ತವಾಗಿ ಮಾರುಕಟ್ಟೆಗೆ ಉಪಯುಕ್ತವಾಗುವ ರೀತಿಯಲ್ಲಿ ಮಾಡಬೇಕು. ಅವು ಮತ್ತೆ ನೆಕ್ಸ್ಟ್ ಅವುಗಳಿಗೆ ಗನಿ ಬ್ಯಾಗ್ಸ್ ಅಥವಾ ಚೀಲ ಚೀಲಗಳಲ್ಲಿ ತುಂಬಿ ಇಲ್ಲ ಕಂಟೈನರ್ಗಳಿಗೆ ಅಥವಾ ಡಬ್ಬಿಗಳಿಗೆ ಹಾಕೋದಾದರೆ, ಕಬ್ಬಿಣದ ಗಬ್ಬಿ ಡಬ್ಬಿಗಳಿಗೆ ಹಾಕೋದಾದರೆ ಅಲ್ಯೂಮಿನಿಯಂ ಫಾಸ್ಫೇಟ್ ಅನ್ನು ಹಾಕಬೇಕು. ಮೂರು ಅಲ್ಯೂಮಿನಿಯಂ ಫಾಸ್ಫೇಟ್ ಮಾತ್ರೆಗಳನ್ನು ಹಾಕಬೇಕು ಅದರಲ್ಲಿ. ಮತ್ತೆ ಇನ್ನು ಚೀಲಗಳಿಗೆ ಹಾಕೋದಾದ್ರೆ ಗನ್ನಿ ಬ್ಯಾಗ್ಸ್ ಮೇಲೆ ಕ್ಲೋರೋಪೈರಿಫಸ್ ಅನ್ನು ಸಿಂಪಡಿಸಬೇಕು. ಅವುಗಳನ್ನು ಬೀಜಗಳನ್ನು ತುಂಬಿದ ನಂತರ ಚೀಲದ ಮೇಲೆ ಸಿಂಪಡಿಸಬೇಕು. ಇದು ಇವುಗಳನ್ನು ಇವುಗಳನ್ನು ಒಂದು ಮಾಡೋದ್ರಿಂದ ಇದರಿಂದ ಆಗುವ ಲಾಭ ಏನೆಂದರೆ, ರೈತರು ಈ ಮಾರುಕಟ್ಟೆಗೆ ಡಿಮ್ಯಾಂಡ್ ಜಾಸ್ತಿ ಆದಾಗ ಅವುಗಳನ್ನು ಮಾರಬಹುದು. ಇದು ಮಾರೋದ್ರಿಂದ ಆದಾಯ ದುಪ್ಪಟ್ಟಾಗುತ್ತದೆ. ಮತ್ತೆ ಒಂದು ಪರ್ಸೆಂಟ್ ಮಾಯಿಶ್ಚರನ್ನು ಅಂದರೆ ತೇವಾಂಶವನ್ನು ಕಡಿಮೆ ಮಾಡೋದ್ರಿಂದ ಅದರ ಜೀವಿತಾವಧಿ ದುಪ್ಪಟ್ಟಾಗುತ್ತದೆ. ಧನ್ಯವಾದಗಳು.
ಹೊಡಿಬೇಕು ಜಿ ಕೆ ವಿ ಕೆ ವಿದ್ಯಾರ್ಥಿಗಳು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಚಪ್ಪಾಳೆ ಬಡಿಬೇಕು.
ಬೀಜಗಳ ಸಂಗ್ರಹಣೆ ಬಗ್ಗೆ ಸಂಪೂರ್ಣವಾಗಿ ಹೇಳಿದ ಪವನ್ ರವರಿಗೆ ಧನ್ಯವಾದಗಳು. ಈಗ ವಿವಿಧ ಬೆಳೆಗಳ ವರ್ಗೀಕರಣ ಅಂದ್ರೆ ಗ್ರೇಡಿಂಗ್ ಗ್ರೇಡಿಂಗ್ ಅನ್ನ ಗ್ರೇಡಿಂಗ್ ಗ್ರೇಡಿಂಗ್ ಅಂದ್ರೆ ವರ್ಗೀಕರಣ, ಬೆಳೆಗಳ ವರ್ಗೀಕರಣದ ಬಗ್ಗೆ ಹೇಳಲು ಬರುತ್ತಿದ್ದಾರೆ ಅಖಿಲ.
ಕೊಬ್ಬರಿ ತಂದ್ರೆ ನೋಡಿ ಏಳು ತಂದ್ರೆ ಕೌಟು ಬನ್ನಿ ಕೆಂಪೇಗೌಡ್ರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ದರ್ಜೆಕರಣ ಮತ್ತು ಪ್ರಾಮಾಣೀಕರಣ ಬಗ್ಗೆ ಮಾಹಿತಿ ನೀಡುತ್ತಿದ್ದೇನೆ. ದರ್ಜೆಕರಣ ಎಂದರೆ ಗ್ರೇಡಿಂಗ್ ಎಂದು ಕರೆಯುತ್ತಾರೆ. ಈಗ ಕೃಷಿ ಯಾವುದೇ ಒಂದು ಕೃಷಿ ಉತ್ಪನ್ನಗಳನ್ನು ವಿವಿಧ ಗುಣಮಟ್ಟದ ಅಂಶಗಳನ್ನು ಅನುಸರಿಸಿ ಅನುಸರಿಸಿ ವಿಭಜನೆ ಮಾಡಲು ಆ, ಮಾಡಲು ಆ, ಬಳಸುವ ವಿಧಾನವೇ ದರ್ಜೀಕರಣ ಎಂದು ಕರೆಯುತ್ತಾರೆ. ಇದರಿಂದ ರೈತರು ತಮ್ಮ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಮಾ- ಮಾ- ಮಾರಲು ಎಂದು ಹೋದಾಗ ತಮ್ಮ ಆ, ತಮಗೆ ಮೋಸ ಹೋ- ಮೋಸ ಹೋಗುವುದು ತಪ್ಪುತ್ತದೆ, ಮತ್ತೆ ತಮ್ಮ ಉತ್ತಮ ಬೆಲೆಯೂ ದೊರಕುತ್ತದೆ.
ನಿಮ್ಮ ಥರ.
ಮತ್ತೆ ಪ್ರಾಮಾಣೀಕರಣ ಎಂದರೆ ಸ್ಟ್ಯಾಂಡರ್ಡೈಸೇಷನ್ ಎಂದು ಕರೆಯುತ್ತಾರೆ. ಆ, ಈಗ ಯಾವುದೇ ಒಂದು ಉತ್ಪನ್ನಕ್ಕೆ ಕಲರು, ಸೈಜು ಮತ್ತೆ ಶೇಪು ಮತ್ತೆ ಆ, ತೇವಾಂಶ ಮತ್ತೆ ಎಣ್ಣೆ ಅಂಶ, ಇದರಿಂದ ಒಂದು ಸ್ಟ್ಯಾಂಡರ್ಡ್ ಕೊಡುವುದನ್ನೇ ಪ್ರಾಮಾಣೀಕರಣ ಎಂದು ಕರೆಯುತ್ತಾರೆ. ಈಗ ನಾನು ಆ, ದರ್ಜೆಕರಣ ಹೇಗೆ ಮಾಡುತ್ತಾರೆ ಎಂದು ತಿಳಿಸುತ್ತೇನೆ. ಆ, ಮೊದಲನೇ ದರ್ಜೆಯಲ್ಲಿ ಉಂಡೆ ಕೊಬ್ಬರಿಯನ್ನು ಇಡುತ್ತಾರೆ. ಆ, ಇದು ನೋಡೋದಕ್ಕೆ ಆ, ತೆಂಗಿನಕಾಯಿ ಶೇಪಲ್ಲೇ ಆ, ಉಂಡೆ ಆ, ಉಂಡೆ ಕೊಬ್ಬರಿಯು ಅದೇ ಆಕಾರದಲ್ಲಿ ಇರಬೇಕು, ಮತ್ತೆ ಚೆನ್ನಾಗಿ ಒಣಗಿರಬೇಕು, ಮತ್ತೆ ಇದು ನೋಡೋದಕ್ಕೆ ಶೈನಿ ಆಗಿರ್ಬೇಕು. ಆಮ್, ಇದರಲ್ಲಿ ಈಗ ಯಾವುದೇ ಒಂದು ಆ, ಕಸ ಕಡ್ಡಿ ಮತ್ತು ಆ, ಕಸ ಕಡ್ಡಿ ಮತ್ತೆ ಬೂದಿ ಅಂಶ ಇರಬಾರದು. ಆದರೂ ಒಂದು ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಇಲ್ಲ ಅಂದ್ರೆ ಟೂ ಪರ್ಸೆಂಟ್ ಇದ್ರೇನು ಗ್ರೇಡ್ ಒನ್ಗೆ ಇದನ್ನ ಕನ್ಸಿಡರ್ ಮಾಡ್ತಾರೆ. ಆ, ಇದು ಈಗ ಈಗ ಮಾರುಕಟ್ಟೆಯ ಬೆಲೆ ಬಂದ್ಬಿಟ್ಟು ಉಂಡೆ ಕೊಬ್ಬರಿಗೆ ನೂರ ಎಂಬತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ. ಮತ್ತೆ ಗ್ರೇಡ್ ಟೂ ಚೂರು ಕೊಬ್ಬರಿ, ಚೂರು ಕೊಬ್ಬರಿ ಬಂದ್ಬಿಟ್ಟು ಉಂಡೆ ಕೊಬ್ಬರಿ ಉಂಡೆ ಕೊಬ್ಬರಿಯ ಅರ್ಧ ಕೊಬ್ಬರಿ ಬಂದ್ಬಿಟ್ಟು ಚೂರು ಕೊಬ್ಬರಿ. ಇದು ನೋ- ಇದು ಕಪ್ ಶೇಪ್ ಆಗಿರುತ್ತೆ, ಮತ್ತೆ ಕಪ್ ಶೇಪ್ ಅಲ್ಲೇ ಇರುತ್ತೆ, ಮತ್ತೆ ಚೆನ್ನಾಗಿ ಒಣಗಿರಬೇಕು. ಮತ್ತೆ ಇದು ಇದರಿಂದ ಎಣ್ಣೆ ತೆಗೆಯೋದಾದರೆ ಸೆವೆಂಟಿ ಪರ್ಸೆಂಟ್ ಎಣ್ಣೆ ಅಂಶ ಇರಬೇಕು. ಮತ್ತೆ ಗ್ರೇಡ್ ತ್ರೀ, ಇದು ಲಾಸ್ಟ್ ಗ್ರೇಡ್ ಎಂದು ಕರೆಯುತ್ತಾರೆ. ಇದು ನೋಡೋದಿಕ್ಕೆ ಕಪ್ಪಾಗಿರುತ್ತೆ, ಯಾಕೆಂದರೆ ಇದರಲ್ಲಿ ತೇವೆ ಅಂಶ ತೇವಾಂಶ ಜಾಸ್ತಿ ಇರುವುದರಿಂದ ಆ, ಬೂದಿ ಅಂಶ ಇರುತ್ತೆ. ಇದರ ಇದರ ದುರುಪಯೋಗ ಎಂದರೆ ಆ, ಇದರಿಂದಲೂ ಎಣ್ಣೆ ತೆಗೆಯುತ್ತಾರೆ, ಆದರೆ ವಾಸನೆ ಬರುತ್ತೆ. ಇದರ ಬೆಲೆ ಬಂದ್ಬಿಟ್ಟು ಮಾರುಕಟ್ಟೆಯ ಬೆಲೆ ಬಂದ್ಬಿಟ್ಟು ಐವತ್ತು ರೂಪಾಯಿ, ಒಂದು ಕೆಜಿಗೆ ಐವತ್ತು ರೂಪಾಯಿ ಇದೆ. ಮತ್ತೆ ಚೂರು ಕೊಬ್ಬರಿಯ ಬೆಲೆ ಬಂದ್ಬಿಟ್ಟು ಮಾರುಕಟ್ಟೆಯಲ್ಲಿ ಎಪ್ಪತ್ತು ರೂಪಾಯಿ. ಆ, ಈಗ ಅಡಿಕೆಯ ಬಗ್ಗೆ ಹೇಗೆ ಪ್ರಾಮ್- ದರ್ಜೀಕರಣ ಮಾಡುತ್ತಾರೆ ಎಂದು ತಿಳಿಸುತ್ತೇನೆ.
ನಿಂತ್ಕೊಂಡು ಮಾಡ್ಲಾ ವಿಡಿಯೋನ?
ಅಡಿಕೆ ಅಡಿಕೆಯಲ್ಲಿ ಮೂರು ದರ್ಜೆ ಮಾಡುತ್ತಾರೆ. ಇದರಲ್ಲಿ ಮೊದಲನೇ ದರ್ಜೆ ಬಂದ್ಬಿಟ್ಟು ಹಾಪಿ ಎಂದು ಕರೆಯುತ್ತಾರೆ. ಇದು ನೋಡೋದಿಕ್ಕೆ ರೌಂಡ್ ಆಗಿ ಸ್ಮೂತ್ ಆಗಿರುತ್ತೆ ಮತ್ತೆ ಶೈನಿ ಶೈನಿ ಆಗಿರುತ್ತೆ. ಇದನ್ನು ಮೊದಲನೇ ಮೊದಲನೆಯ ದರ್ಜೆಗೆ ಕನ್ಸಿಡರ್ ಮಾಡ್ತಾರೆ. ಮತ್ತೆ ಎರಡನೇ ದರ್ಜೆ ಬಂದ್ಬಿಟ್ಟು ರಾಶಿ. ಇದು ನೋಡೋದಿಕ್ಕೆ ರಫ್ ಆಗಿ ಮತ್ತೆ ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ ಆಗಿರುತ್ತೆ ಮತ್ತೆ ರಫ್ ಆಗಿರುತ್ತೆ, ಸ್ವಲ್ಪ ಗಟ್ಟಿಯಾಗಿ ಹಾರ್ಡ್ ಆಗಿರುತ್ತೆ. ಬಿರುಕು ಬಂದಂಗ ಆಗಿರೋದ್ರಿಂದ ಇದು ಆ, ಎರಡನೇ ದರ್ಜೆಗೆ ಕನ್ಸಿಡರ್ ಮಾಡ್ತಾರೆ. ಮತ್ತೆ ಮೂರನೇ ದರ್ಜೆ ಬಂದ್ಬಿಟ್ಟು ಚಾಲಿ. ಇದು ಯಾಕೆ ಬಿಳಿ ಬಣ್ಣ ಇರುತ್ತದೆ ಅಂದರೆ ಇದು ಸುಲಿಯಕ್ಕ ಆಗದೆ ಇರೋ ಕಾಯಿಯನ್ನು ಚಾಲಿ ಎಂದು ಕರೆಯುತ್ತಾರೆ. ಸೊ ಇದರಿಂದ ಇದರಿಂದ ನಾವು ಆ, ದರ್ಜೆಕರಣ ಮಾಡಿಕೊಂಡು ಹೋದರೆ ನಮಗೆ ಬೇ ಅಂದ್ರೆ ನಮ್ಗೆ ಬೇಕಾದಷ್ಟು ರೇಟಲ್ಲಿ ನಮ್ಗೆ ಹಣ ದೊರ ದೊರಕುತ್ತದೆ. ಇಲ್ಲಂತಂದ್ರೆ ಅವರು ಕೊಟ್ಟಿರೋ ಹಣವನ್ನೇ ನಾವು ತಗೊಬೇಕಾಗುತ್ತೆ. ಧನ್ಯವಾದಗಳು.
ಆ, ಹಾಗಾಗಿ ಎಲ್ಲ ರೈತರ ಹತ್ರನೂ ವರ್ಗೀಕರಣ ಮಾಡಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀನಿ. ಯಾಕಂದ್ರೆ ವರ್ಗೀಕರಣ ಮಾಡೋದ್ರಿಂದ ತುಂಬಾ ಉಪಯೋಗ ಇದೆ. ಇವಾಗ ಗ್ರೇಡ್ ಒನ್, ಗ್ರೇಡ್ ಟೂ ಅಂದ್ರೆ ಹೈ ಕ್ವಾಲಿಟಿ ಒಂದಿರುತ್ತೆ ಮತ್ತೆ ಲೋ ಕ್ವಾಲಿಟಿ ಒಂದಿರುತ್ತೆ. ಅದೆಲ್ಲಾನು ನೀವು ಮಿಕ್ಸ್ ಮಾಡಿ ಎ ಪಿ ಎಂ ಸಿ ನಲ್ಲಿ ಆಗಿರ್ಬೋದು ಅಥವಾ ಪ್ರೈವೇಟ್ ಡೀಲರ್ಸ್ ನೀವ್ ಏನ್ ಕೊಡ್ತೀರಾ ಅವ್ರ ಹತ್ರ ಆಗಿರ್ಬೋದು, ಅಲ್ಲಿ ಮಾರಾಟ ಮಾಡೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಒಂದು ಮೈನಸ್ ಟೂ ಟೂ ಪರ್ಸೆಂಟ್ ಅಷ್ಟು ಡಿಡಕ್ಟ್ ಮಾಡ್ತಾರೆ. ಏಂತಕ್ಕೆ ಅಲ್ಲಿ ಲೋ ಕ್ವಾಲಿಟಿ ಅರಿಕನಟ್ ಅಂದ್ರೆ ಅಡಿಕೆ ಕೂಡ ಸೇರ್ಕೊಂಡಿರುತ್ತೆ. ಸಪೋಸ್ ಇಂಥದ್ದು ಇಂಥದಕ್ಕೆ ಕೆಲವು ರೈತರು ಏನ್ ಮಾಡ್ತಾರೆ ಅಂತಾರೆ, ಕಲರ್ ಮಾಡಿ ಇಂಥದಕ್ಕೆ ಮಿಕ್ಸ್ ಮಾಡ್ತಾರೆ. ಅವಾಗ ಆ ಅದ್ರಿಂದ ನಿಮ್ಗೆ ಕಡಿಮೆ ಬೆಲೆ ಸಿಗುತ್ತೆ. ಸೊ ಆತರ ಮಾಡಬಾರ್ದು ಅಂತ ಅಂದ್ಬಿಟ್ಟು ಇದೊಂದು ಹೇಳ್ಬೇಕು. ಅದ್ರಿಂದ ಬೆಲೆ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನ ಚೆನ್ನಾಗಿ ಒಣಗಿಸಿ ನೀವು ಪ್ರೋಸೆಸ್ ಏನ್ ಫಾಲೋ ಮಾಡ್ತೀರಾ ಅದ್ ಮಾಡೋದ್ರಿಂದ ಬೆಲೆ ಕೂಡ ಜಾಸ್ತಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ಬೇಕು. ಧನ್ಯವಾದ.
ವರ್ಗೀಕರಣ ವರ್ಗೀಕರಣ ಮಾಡೋದ್ರಿಂದ ನಾವು ಹೆಚ್ಚಿನ ಲಾಭವನ್ನ ಗಳಿಸಬಹುದು ಅಂತ ಹೇಳಿದ ನಯನ ಮತ್ತು ಅಖಿಲರವರಿಗೆ ಧನ್ಯವಾದಗಳು. ಮತ್ತೆ ಅದೇ ಅಂದ್ರೆ ಈಗ ಎಲ್ಲಾ ರೈತರು ಸಹ ಈಗ ಏನ್ ಮಾಡ್ತೀರಿ, ನೀವು ಕಾಂಟ್ರಾಕ್ಟ್ ಫಾರ್ಮರ್ ಕೊಡ್ತೀರಿ, ಅದ್ರ ಬದಲು ನೀವು ಡೈರೆಕ್ಟ್ ಆಗಿ ನೀವೇನೆ ಸುಲಿತೀರಿ. ಈಗ ಗೌಡ್ರಪ್ಪರ ಹತ್ರನೂ ಮಷೀನ್ ಐತೆ, ಅವ್ರು ಸುಲಿದು ಈಗ ಈ ತರ ಗ್ರೇಡಿಂಗ್ ಮಾಡೋದ್ರಿಂದ ಈಗ ಈ ಗ್ರೇ ಗ್ರೇಡ್ ಎ ಒನ್ ಅಂತ ಇರುತ್ತೆ. ಗ್ರೇಡ್ ಒನ್ ಅಂದ್ರೆ ಅದಕ್ಕೆ ಹೆಚ್ಚು ಬೆಲೆ ಇರುತ್ತೆ. ಅದರಿಂದ ನೀವೇನ್ ಮಾಡ್ಬೇಕಂದ್ರೆ ಗ್ರೇಡಿಂಗ್ ಮಾಡೋದ್ರಿಂದ ನಿಮ್ಗೆ ಹೆಚ್ಚು ಬೆಲೆ ಸಿಗುತ್ತೆ. ಅದರಿಂದ ಗ್ರೇಡಿಂಗ್ ಮಾಡಿ ಅಂತ ಎಲ್ಲಾ ರೈತರು ಕೇಳ್ಕೊತಾ ಇದೀನಿ. ನೆಕ್ಸ್ಟ್ ಹಾಡಿನೊಂದಿಗೆ ಮನರಂಜಿಸಲು ಬರುತ್ತಿದ್ದಾರೆ ನಯನ.
ಹೇಳ್ತಾರೆ ಅಂಕಲ್ ನೆಕ್ಸ್ಟ್.
ತಂದನ್ನಿತ್ತ ನಾನ ತಂದನಾನಿತ್ತ ನಾನು ತಂದನ್ನಿತ್ತ ನಾನ
ಮುಖ ಕಾಣಿಸಲ್ಲ. ಹಿಂಗೆ ನಿಂತ್ಕೋತೀಯ?
ತಂದನ್ನಿತ್ತ ನಾನು ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ.
ಏನು ಕೇಳಿಸ್ಕೊ, ಟೇಬಲ್ ಹಿಂಗೆ ಹಿಂಗೆ ಟೇಬಲ್ ಹಾಕೊಂಡು ಈ ಕಡೆ ನಿಂತ್ಕೊ, ಚೆನ್ನಾಗಿ ಕಾಣಿಸುತ್ತೆ.
ಕೇಳು ಕೇಳು ನನ್ ತಂಗಿ ಉತ್ನಳ್ಳಿ ಮಾರವ್ವ, ನಿನ್ನ ಗಂಡ ನನ್ನ ಗಂಡನಾದ ನಂಜುಂಡೇಶ್ವರನ್ ಹೋಗಿ ಮೂರ್ ತಿಂಗಳಾಯ್ತಲ್ಲವ್ವ. ಅವನು ಹೋದಾಗಿಂದ ನನ್ನ ಕಂದ ನನ್ನ ಹೊಟ್ಟೆಗೆ ಅನ್ನ ನೀರಂತೂ ಸೇರ್ತಿಲ್ಲವ್ವ. ತಲೆ ಮೇರೆ ಬಂದಿರೋ ನನ್ ಮುದಿ ಸೌತಿಗೆ ಹೊಲ್ಕೊಂಡ್ ಕುಂತವನಲ್ಲವ್ವ.
ನೀರು
ಹೇ ಅವನ್ನ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ನಾಗರ ಜ್ವರವು ಬಂದು ನರಳಾಡಿ ಸಾಯಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ಅವನ ಸಾಯ ಬಡಿಯ ಬರಲಿಲ್ಲ ತಂಗ್ಯವ್ವ. ತಂದನ ನಿತ್ತ ನಾನ ತಂದನ್ನಿತ್ತ ನಾನ ತಂದನ ನಿತ್ತ ನಾನ ತಂದನ್ನಿತ್ತ ನಾನ ತಂದನ ನಿತ್ತ ನಾನ. ತಂಗಿ ಉತ್ನಳ್ಳಿ ಮಾರಿ ನಂಜಲಗೂಡಿಗೆ ಹೋಗಿ ಬಾವನ ಕರೆದು ಬಾರೆ ಬಾವನ ಕೈಯನ ತಂದನ ನಿತ್ತ ನಾನ ತಂದನ್ನಿತ್ತ ನಾನ ತಂದನ ನಿತ್ತ ನಾನ ತಂದನ್ನಿತ್ತ ನಾನ ತಂದನ ನಿತ್ತ ನಾನ. ಅಕ್ಕ ಹೇಳಿದ ಮಾತು ಚಿಕ್ಕ ತಂಗಿಯವ್ವನು ಕೇಳಿ ಕಕ್ಕನೆ ತೇಜಿಯನೇರಿ ಹೊರಟಾಳೋ ಮಾರವ್ವ. ತಂದನ ನಿತ್ತ ನಾನ ತಂದನ್ನಿತ್ತ ನಾನ ತಂದನ ನಿತ್ತ ನಾನ ತಂದನ್ನಿತ್ತ ನಾನ. ಸರಿ ರಾತ್ರಿಯಂತೆ ಕಲ್ಲು ನೀರು ಕಳ್ಗೋ ವ್ಯಾಳೆಯಂತೆ ಪುತ್ನಳ್ಳಿ ಮಾರವರು ಮಳ್ಳೂರು ಗುಡ್ಡದ ಮೇಲೆ ಮತ್ತೊಂದು ಗುಡ್ಡ ಕುಂತವರಂತೆ ಕುಂತು ತನ್ನ ಭಾವರಾದ ನಂಜುಂಡೇಶ್ವರನ್ ಯಾವ ರೀತಿ ಅತಿ ಪ್ರೀತಿಯಿಂದ ಕರಿತಾವ್ರಂದ್ರೆ, ಭಾವ ಭಾವೋಯ್ ಭಾವ ಮಾತನಾಡಯ್ಯ ಶಂಭೋ ಮಾತನಾಡಯ್ಯ ಶಿವನೇ, ಮಾತಿಗೆ ಮರುಳಾದೆ ಪ್ರೀತಿಯ ಉಳ್ಳರಸ ಮಾತನಾಡೋ, ಎದ್ದು ಬೀದಿಗೆ ಬಾರೋ ಮುದ್ದು ಮುಖವಾತೋ, ಅಂದಕ್ಕೆ ಮಾತನಾಡೋ ಚಂದಕ್ಕೆ ಮಾತನಾಡೋ, ಚಂದ್ರಶೇಖರ ನಂಜುಂಡೇಶ ಮನಸ್ಸೇ ಇಲ್ವಯ್ಯೋ ನಿನ್ನ ಮಡದಿ ಮ್ಯಾಲೆ. ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ. ಪಚ್ಚೆಯ ತೆನೆಗಳು ನೀನೆ ಮೆಚ್ಚಿ ಮುಡಿಯೋಳು ನಾನೇ, ಹೆಚ್ಚಳಗಾರ ಮಾತನ್ನಾಡೋ ಹರನೆ ಮಾತನ್ನಾಡೋ ಗುರುವೇ ಮಾತನ್ನಾಡೋ ಶಿವನೇ ತನ್ನಾಡೋ, ಹರ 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 ನಂಜುಂಡ ಮನಸ್ಸೇ ಇಲ್ವಯ್ಯೋ ನಿನ್ನ ಮಡದಿ ಮ್ಯಾಲೆ. ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ. ಈ ರೀತಿಯಾಗಿ ಉತ್ನಳ್ಳಿ ಮಾರಮ್ಮನವರು ತನ್ನ ಭಾವನಾದ ನಂಜುಂಡೇಶ್ವರನು ಕರೆಯೋದು ಮೂರು ಮಾತು ಕರೆದು, ಕೂಗೋದು ಮೂರು ಮಾತು ಕೂಗಿ, ಕಕ್ಕಾನೆ ತೇಜಮಿ ಹೊರಟಾಳು ರಂಬೆ ಉತ್ನಳ್ಳಿ ಮಾರವ್ವ. ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ ತಂದನ್ನಿತ್ತ ನಾನ ತಂದನಾನಿತ್ತ ನಾನ.
ಏನು ಮೈಕ್ ಸೌಂಡ್ ಇಲ್ಲ ಅಷ್ಟು ಚೆನ್ನಾಗಿ
ಮೂಲಕ ನಮ್ಮ ನಮ್ಮೆಲ್ಲರನ್ನು ಮನರಂಜಿಸಿದ ನಯನಾರವರಿಗೆ ಧನ್ಯವಾದಗಳು. ಈಗ.